ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ ಇಪ್ಪತ್ತೊಂದನೆಯ ಕಾರ್ಯಕ್ರಮದಲ್ಲಿ ವಚನಕಾರರು ಅನುಸರಿಸುತ್ತಿದ್ದ ತತ್ವಗಳು ಈ ಕುರಿತು ಮಾತನಾಡುತ್ತಾರೆ ಜಾನಪದ ವಿದ್ವಾಂಸರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಕನ್ನಡ ಭಾರತಿಯ ನಿವೃತ್ತ ಪ್ರಾಧ್ಯಾಪಕರಾದ ಡಾ ಬಸವರಾಜ ನೆಲ್ಲಿಸರ.
ಬಯಸಿ ಬಂದುದು ಅಂಗಭೋಗ, ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ, ಬಯಸದೆ ಬಂದುದು ಲಿಂಗಭೋಗ, ಬಯಸಿ ಬಂದುದು ಅಂಗಭೋಗ, ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ, ಅಂಗಭೋಗ ಅನರ್ಪಿತ ಲಿಂಗಭೋಗ ಪ್ರಸಾದ, ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ. ಬೇಕೆಂಬುದು ಕಾಯಗುಣ, ಬೇಡೆಂಬುದು ವೈರಾಗ್ಯ, ಬೇಕೆಂಬುದು ಕಾಯಗುಣ, ಬೇಡೆಂಬುದು ವೈರಾಗ್ಯ, ಬೇಕೆಂಬುದು ಅಲ್ಲ, ಬೇಡೆಂಬುದು ಅಲ್ಲ, ಬಯಸಿ ಬಂದುದು ಅಂಗಭೋಗ, ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ, ಬಯಸದೆ ಬಂದುದು ಲಿಂಗಭೋಗ.
ಮಲ್ಲಿಗೆ ಇರುವಾಗ ಮುಳ್ಳ್ಯಾಕ ಮುಡಿಯೂತಿ, ಕಲ್ಯಾಣದಾಗ ಬಸವಣ್ಣನಿರುವಾಗ ಕಲ್ಲಿಗೆ ಯಾಕೆ ಕೈಯ ಮುಗಿಯೂತಿ. ಇದು ನಮ್ಮ ಜನಪದರು ಹಾಡುವಂತಹ ಮಾತು. ಅಂದರೆ ಬಸವಣ್ಣನ ಬಹುಮುಖಿ ವ್ಯಕ್ತಿತ್ವಕ್ಕೆ ಭಕ್ತರು ಹಿಡಿದ ಕನ್ನಡಿ ಎಂದೇ ನಾನು ಭಾವಿಸಿದ್ದೇನೆ. ಶರಣರು ಈ ಲೋಕದ ಬದುಕೇ ಶ್ರೇಷ್ಠವೆಂದವರು. ಕ್ರಿಯಾಶೀಲತೆ, ವೈಚಾರಿಕತೆ, ಪ್ರಾಮಾಣಿಕತೆಗಳು ಮುಪ್ಪುರಿಗೊಂಡ ಘನ ವ್ಯಕ್ತಿತ್ವದವರು. ಕರ್ಮಯೋಗ ಮತ್ತು ಮೌಲ್ಯಗಳಿಂದ ನಾಡನ್ನು ಕಟ್ಟಿದವರು. ವಸ್ತುನಿಷ್ಠ ಮತ್ತು ಹೊಸ ಪ್ರಯೋಗಗಳ ಅನ್ವೇಷಣೆ ಮಾಡಿದವರು. ದೊಡ್ಡ ತತ್ವಗಳನ್ನು ಮಾಡಿದವರಲ್ಲ, ಸಿದ್ಧಾಂತವನ್ನು ಹೇಳಿದವರಲ್ಲ, ಉಪದೇಶಗಳನ್ನು ಕೊಟ್ಟವರಲ್ಲ. ಬದುಕಿನಿಂದಲೇ ಪ್ರತಿಯೊಂದನ್ನು ಕಲಿತು ನೇರ ಪ್ರಯೋಗ ಮಾಡಿದವರು. ಲೋಕದ ಡೊಂಕ ತಿದ್ದುವ ಮೊದಲು ತಮ್ಮನ್ನು ತಾವು ತಿದ್ದಿಕೊಂಡು ಕ್ರಿಯಾಜ್ಞಾನಿಗಳಾಗಿ ಮುನ್ನಡೆದವರು. ಸಾಮಾಜಿಕ ಸ್ವಾಸ್ಥ್ಯದ ದೃಷ್ಟಿಯಿಂದ ಸ್ತ್ರೀಗೆ ಸರಿಸಮಾನತೆಯನ್ನು ತಂದುಕೊಟ್ಟವರು. ನಿಷ್ಕಲ್ಮಶ ದುಡಿಮೆ, ಪೂಜೆಯೇ ಪಾವನ, ಅದು ಮಾತ್ರ ಕಾಯಕವೆಂದವರು. ತಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎಂಬ ಪರಮಸತ್ಯವನ್ನು ಸಾರಿದವರು. ಸಕಲ ಜೀವಾತ್ಮರಿಗೆ ಲೇಸಿಗಾಗಿ, ಮಾನವ ಕುಲದ ಕಲ್ಯಾಣಕ್ಕಾಗಿ ಸಮಾನತೆ, ಸ್ವಾತಂತ್ರ್ಯ, ಸೋದರತ್ವ ಹಾಗೂ ಮಾನವೀಯತೆಯ ತಳಹದಿಯ ಮೇಲೆ ಅರಿವು, ಆಚಾರ, ಅನುಭವದ ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ಇಷ್ಟಲಿಂಗ ಪರಂಪರೆಯ ವಿನೂತನವಾದ ಲಿಂಗವಂತ ಧರ್ಮ ಸ್ಥಾಪಿಸಿದವರು. ಸ್ಪೃಶ್ಯ ಅಸ್ಪೃಶ್ಯಗಳೆಂಬ ಮನೋರೋಗವಿಲ್ಲ. ವಿಪ್ರ ಮೊದಲು ಅಂತ್ಯಜ ಕಡೆಯಾಗಿ ಅಂಗದ ಮೇಲೆ ಲಿಂಗ ಸಂಸ್ಕಾರ ಪಡೆದವರೆಲ್ಲ ಸಮಾನರು ಎಂಬ ಧಾರ್ಮಿಕ ಸಾಮಾಜಿಕ ಸಮಾನತೆಗೆ ಒತ್ತು ಕೊಟ್ಟವರು. ಬಸವ ಧರ್ಮದಲ್ಲಿ ಅರಿವೇ ಗುರು, ಬದುಕು ಭಗವಂತನಿಗಿಂತ ದೊಡ್ಡದು. ಅನಂತ ಕೋಟಿ ಸನ್ಮಾನ ಮಾಡಿದರೇನು ನಿಮಿಷದ ಉದಾಸೀನ ಕೆಡಿಸಿತ್ತು ಎಂಬ ಮಾತಿಗೆ ಸಾಕ್ಷಿಯಾಗಿ ಈ ಧರ್ಮದಲ್ಲಿ ಹುಟ್ಟು ಸಾವುಗಳಿಗಿಂತ ಬದುಕು ಶ್ರೇಷ್ಠ. ಬಸವ ಧರ್ಮಕ್ಕೆ ಒಂದು ಪರಂಪರೆ ಇದೆ, ಪ್ರಜ್ಞೆ ಇದೆ, ಘನತೆ ಇದೆ, ಸತ್ವ ಇದೆ, ಸೌಂದರ್ಯವಿದೆ, ಸ್ವಂತಿಕೆ ಇದೆ, ಸ್ವಾರಸ್ಯವಿದೆ. ಹಿಂದೆ ಹನ್ನೊಂದನೇ ಶತಮಾನದಲ್ಲಿ ಸಂಸ್ಕೃತ ಭೂಯಿಷ್ಠ ಶೈಲಿಯಲ್ಲಿ ಪಂಪರನ್ನರು ಬರೆದ ಕಾವ್ಯಕ್ಕಿಂತ ಭಿನ್ನವಾಗಿ ಗ್ರಾಮೀಣರ ನಡೆನುಡಿಯಲ್ಲಿ ವಚನ ರಚಿಸಿದವರು. ಇದು ಕಾಯಕ ಜೀವಿಗಳ ಧರ್ಮ, ಸಾಮಾಜಿಕ ನ್ಯಾಯದ ಧರ್ಮ, ಮಾನವ ಹಕ್ಕುಗಳ ಧರ್ಮ, ಸ್ತ್ರೀ ಪುರುಷರ ಸಮಾನತೆಯ ಧರ್ಮ, ಅಜ್ಞಾನ ಮೂಢನಂಬಿಕೆಗಳಿಂದ ದೂರಾದ ಧರ್ಮ, ಅಹಂನಿಂದ ಮುಕ್ತಗೊಳಿಸುವ ಧರ್ಮ, ದೇವರ ಕಡೆಯಿಂದ ಜನರ ಕಡೆಗೆ ತಿರುಗಿಸಿದ ಧರ್ಮವಿದು. ಹಾಗಾಗಿ ನೀನೇ ದೇವರೆಂದು ಅರಿಯಿದ ಧರ್ಮ. ನಾವು ನೀವೆಲ್ಲರೂ ಶರಣರು, ಸಾಧು ಸಂತರು ಹೇಳಿರುವುದರ ಬಗ್ಗೆ ಆಧ್ಯಾತ್ಮಿಕ ಚಿಂತನೆ ಮಾಡಬೇಕಾದರೆ ಜ್ಞಾನ ಬೇಕು, ವಿನಯ ಬೇಕು, ಜೊತೆಗೆ ವಿವೇಕವೂ ಬೇಕು, ಹಾಗೆಯೇ ಶ್ರದ್ಧೆ ಮತ್ತು ಪ್ರೀತಿಯೂ ಬೇಕು. ಹಾದಿ ಬೀದಿಯ ಹುಲ್ಲಿನ ಗರಿ ತಂದು ಮರಿಗಳಿಗಾಗಿ ಗೂಡು ಕಟ್ಟುವ ಹಕ್ಕಿ, ಹೂವಿಂದ ಹೂಗಳಿಗೆ ಹಾರಿ ಮಕರಂದ ಹೀರಿ ತರುವ ಜೇನ್ನೊಣ, ತನ್ನ ಭಾರಕ್ಕೆ ಮೀರಿದ ಕಾಳನ್ನು ಬಾಯಲ್ಲಿ ಕಚ್ಚಿ ತರುವ ಇರುವೆ, ತನ್ನ ಪುಟ್ಟ ಪುಟ್ಟ ಮರಿಗಳನ್ನು ಕಾಪಿಡುವ ತಾಯಿ ಕೋಳಿ ಮುಂತಾದ ನಿಸರ್ಗ ಜಂತುಗಳಿಂದ ಕಲಿಯಲು ಅಪೇಕ್ಷಿಸುವವರಿಗೆ ಎಷ್ಟೊಂದು ಗುರುಗಳಿದ್ದಾರೆ ಅಲ್ಲವೇ? ಬಸವಣ್ಣನವರಿಗೆ ಒಂದಗಳ ಕಂಡರೂ ಕೂಗಿ ಕರೆವ ಕಾಗೆಯಿಂದಲೂ ಕಲಿಯುವ ವಿನಯವಿತ್ತು. ಹುಟ್ಟು ಸಾವುಗಳು ನಮ್ಮ ಕೈಲಿಲ್ಲ, ಮಧ್ಯದ ಬದುಕು ಮಾತ್ರ ನಮ್ಮ ಮುಂದಿದೆ. ಈ ನರ ಮನುಷ್ಯನ ಬದುಕು ನೀರ ಮೇಲಿನ ಗುಳ್ಳೆ ಇದ್ದಂತೆ, ಯಾವಾಗ ಬೇಕಾದರೂ ಪ್ರಾಣಪಕ್ಷಿ ಹಾರಿ ಹೋಗಬಹುದು. ಅಂತಹದ್ರಲ್ಲಿ ಹಣ, ಆಸ್ತಿ, ಮಡದಿ, ಮಕ್ಕಳು ಅಂತ ಬಡಬಡಿಸುತ್ತೇವೆ. ಈ ಉಸಿರು ನಿಂತ ಮೇಲೆ ಈ ಶರೀರ ಹೆಣ ಅಂತ ಅನ್ನಿಸಿಕೊಳ್ಳುತ್ತೆ. ಇದಕ್ಕೆ ಬೆಲೆ ಇಲ್ಲ, ಮಣ್ಣಿನಲ್ಲಿ ಹೂತು ಬರುತ್ತಾರೆ. ಇದನ್ನು ಕಂಡು ನಮ್ಮ ಕವಿಯೊಬ್ಬರು ಜರಗನಹಳ್ಳಿ ಶಿವಶಂಕರ್ ಅವರು ಒಂದು ಪದ್ಯವನ್ನು ಬರೀತಾರೆ. ಅದು ಇದಕ್ಕೆ ಬಹಳ ಆಪ್ಟ್ ಆಗಿದೆ ಅಂತ ನಾನು ಅಂದ್ಕೊಳ್ತೇನೆ. ಹತ್ತಾರು ವರ್ಷ ಬೆಳೆದು ನಿಂತ ಮರ ತೊಲೆಯಾಗಿ ಉಳಿಯಿತು ನೂರಾರು ವರ್ಷ, ನೂರು ವರ್ಷ ಆಳಿದ ಅರಸ ಹೆಣವಾಗಿ ಉಳಿಯಲಿಲ್ಲ ಮೂರು ದಿವಸ. ಹ, ಎಂತಹ ಬದುಕಿದು! ಬದುಕು ಆಡಂಬರವಾಗಬಾರದು, ಅನುಭವವಾಗಬೇಕು ಎಂಬುದಕ್ಕೆ ದೊಡ್ಡ ಉದಾಹರಣೆ. ಜೀವನೋತ್ಸಾಹ ತುಂಬಿದ ಕ್ರಿಯಾಶೀಲ ವ್ಯಕ್ತಿಗಳು ಜನಮುಖಿಯಾಗಿ ಕೆಲಸ ಮಾಡುತ್ತಿಲ್ಲ. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ ಎಂದು ಛಲದಿಂದ ಜೀವನ ಕಟ್ಟಿಕೊಂಡು ಬದುಕು ಭಗವಂತನಿಗೆ ದೊಡ್ಡದೆಂದು ಭಾವಿಸಿ ಮುನ್ನಡೆಯುತ್ತಿದ್ದರು. ಹಾಗಾಗಿ ಹತ್ತು ಕೈ ಪೆಟ್ಟು ಬಿದ್ದಾಗ ಹಿಡಿ ಹಿಟ್ಟು ಹದ ರೊಟ್ಟಿ ಎಂಬ ನಾಣ್ಣುಡಿಯಂತೆ ಕಷ್ಟಗಳನ್ನು ಎದುರಿಸಬೇಕು. ಉಪ್ಪನ್ನು ತಕ್ಕಡಿಯಲ್ಲಿ ತೂಗಬಹುದೇ ವಿನಃ ಅದರ ಬಣ್ಣ ರುಚಿಯನ್ನಲ್ಲ. ಹಾಗಾಗಿ ಕಾಲಕಾಲಕ್ಕೆ ಒದಗಿ ಬರುವ ತಿರುವುಗಳಿಂದ ಅನುಭವ ಲೋಕ ವಿಸ್ತಾರಗೊಳ್ಳುತ್ತದೆ. ಹಾಗಾಗಿ ಈ ಜನ ನಮ್ಮವರು ಶರಣರಿಗೆ ಕೊಟ್ಟ ಮಹತ್ವ ತುಂಬ ದೊಡ್ಡದೆಂದು ನಾನು ಭಾವಿಸಿಕೊಳ್ಳುತ್ತೇನೆ. ವಿನಯ ಮತ್ತು ಸಂಸ್ಕೃತಿಯನ್ನು ಕಲಿಸಿದಂಥವರು, ಮುಖ್ಯವಾಗಿ ಬದ್ಧತೆಯನ್ನು ಕಲಿಸಿದವರು. ನೆಲ, ಜಲ, ಗಾಳಿಯನ್ನು ಗಮನಿಸಿದರೆ ಅದರ ಚಲನಶೀಲ ಗೊತ್ತಾಗುತ್ತದೆ. ಹಾಗಾಗಿ ಪ್ರಕೃತಿಯಲ್ಲಿದ್ದವರೆಲ್ಲರೂ ಈ ಶರಣ ಚಳುವಳಿಯನ್ನು ಮುಕ್ತವಾಗಿ ಅನುಸರಿಸಬೇಕೆಂಬುದೇ ದೊಡ್ಡ ತತ್ವ. ಒಂದರ್ಥದಲ್ಲಿ ಸಂಸ್ಕೃತ ಶಬ್ದ ವಿಶಾಲಾರ್ಥದಲ್ಲಿ ಈ ಸಂಸ್ಕೃತಿಗೆ ವಚನವಾಗ್ಮಯ ಅಥವಾ ಒಂದು ಬೃಹತ್ ಸಾಂಸ್ಕೃತಿಕ ಸಂಕೀರ್ಣ ಎಂಬುದನ್ನು ನಾವು ಹೇಳಬಹುದು. ಅಂದರೆ ಸಾಂಸ್ಕೃತಿಕ ಸಾಂಸ್ಕೃತಿಕವೇ ಹೊರತು ಸಾಂಸ್ಥಿಕವಲ್ಲ. ಸಾಂಸ್ಕೃತಿಕ ಎಂದರೆ ಜಂಗಮ, ಸಾಂಸ್ಥಿಕ ಎಂದರೆ ಸ್ಥಾವರ. ಆಧ್ಯಾತ್ಮ, ಅನುಭವ, ಧರ್ಮ, ಕಲೆ, ಸಾಹಿತ್ಯಗಳೆಲ್ಲ ಸಂಸ್ಕೃತಿಯ ಪರಿಧಿಯಲ್ಲಿ ಸಮಾವೇಶಗೊಳ್ಳುತ್ತವೆ. ಶರಣರದು ಸಂಸ್ಕೃತಿಯನ್ನು ಮೀರಿದ ಸಂಸ್ಕೃತಿ ಪ್ರಧಾನವಾದ ಸರ್ವತೋಮುಖ ಸಂಕ್ರಾಂತಿ ನಡೆಸಿದಂಥದ್ದು. ವಚನ ಸಂಸ್ಕೃತಿ ಎಂದರೆ ಕೃಷಿ ಸಂಸ್ಕೃತಿ, ಅಂತರಂಗ ಸಂಸ್ಕೃತಿ. ಕುವೆಂಪು ಬಸವಣ್ಣನ ಬಗ್ಗೆ ಹೇಳುವ ಒಂದು ಮಾತು, ಮಾನವ ಹೃದಯ ಕ್ಷೇತ್ರದ ದೇವಕೃಷಿಕ ಎಂಬ ಮಾತನ್ನು ಹೇಳ್ತಾರೆ. ಇದನ್ನೇ ಪರಿಭಾವಿಸಿ ಎಂ ಆರ್ ಶ್ರೀನಿವಾಸಮೂರ್ತಿಯವರು ವಚನಕಾರರು ಅಚ್ಚ ಕನ್ನಡದ ಬೇಸಾಯಗಾರರು ಎಂದಿದ್ದಾರೆ. ಹೀಗಾಗಿ ಈ ಶರಣರ ನುಡಿಗಳಲ್ಲಿ ಜ್ಞಾನದ ಬಾಗಿಲುಗಳು ಮುಕ್ತವಾಗಿ ತೆರೆದುಕೊಂಡವು. ಮಾದಾರ ಚೆನ್ನಯ್ಯ, ಕೆನ್ನರಿ ಬೊಮ್ಮಯ್ಯ, ಬಹುರೂಪಿ ಚೌಡಯ್ಯ, ಮಡಿವಾಳ ಮಾಚಯ್ಯ, ಸತ್ಯಕ್ಕ, ಸೂಳೆ ಸಂಕವ್ವೆ, ಡಕ್ಕೆಯ ಬೊಮ್ಮಣ್ಣ, ಬೆಸ್ತರ ಕಣ್ಣಪ್ಪ ಮತ್ತು ಅಂಬಿಗರ ಚೌಡಯ್ಯ, ನುಲಿಯ ಚಂದಯ್ಯ, ಕೋಲ ಶಾಂತಯ್ಯ ಹೀಗೆ ವಿಭಿನ್ನ ಶ್ರೇಣಿಗಳಿಗೆ ಸೇರಿದ ಜನರು ಸೇರಿಕೊಂಡರು. ಆಶ್ಚರ್ಯವೆಂದರೆ ಇವರಿಗೆಲ್ಲ ಶಿಕ್ಷಣ ದೊರಕಿದ್ದು ಹೇಗೆ? ಬಹುಶಃ ಭಕ್ತಿ ಚಳವಳಿ ಸುಶಿಕ್ಷಿತ ಮನಸ್ಸುಗಳಿಗೆ ಮಹತ್ತರವಾದ ಆದರ್ಶವನ್ನು ನಿರ್ಮಿಸಿದಂತೆ ಭಾಸವಾಗುತ್ತದೆ. ಕೋಳಿಗೆ ಸಮಯವನ್ನರಿತು ಕೂಗುವ ಜ್ಞಾನ ಕೊಟ್ಟವರಾರು? ಇರುವೆಗಳಿಗೆ ಸಿಹಿಯ ಗುರುತಿಸಿ ತಿಳಿಸಿದವರ್ಯಾರು? ಆ ಜ್ಞಾನ ಅವುಗಳಿಗೆ ಜನ್ಮಸಿದ್ಧವಾಗಿಯೇ ಪ್ರಾಪ್ತವಾದಂಥವು. ಹಾಗಾಗಿ ಶರಣರಲ್ಲಿ ಕಾಯಕ, ಪ್ರಸಾದ, ದಾಸೋಹ ಈ ತ್ರಿವಿಧಗಳು ಶರಣಧರ್ಮದ ಆಧಾರ ಸ್ತಂಭಗಳು. ಮಿಕ್ಕೆಲ್ಲ ತತ್ವಗಳು ಇವುಗಳ ಸುತ್ತ ಹೆಣೆದುಕೊಂಡಿವೆ. ಇದರಲ್ಲಿ ಭೇದ ಭಾವವಿಲ್ಲ, ಉಚ್ಚ ನೀಚ ಎಂಬ ತಾರತಮ್ಯವಿಲ್ಲ. ಎಲ್ಲ ಕಾಯಕಗಳೂ ಪವಿತ್ರವೇ. ದೇವಸ್ಥಾನಗಳನ್ನು ನಿರಾಕರಿಸಿ ದೇವರ ಕಲ್ಪನೆಯನ್ನು ಮನುಷ್ಯನ ದೇಹಕ್ಕೆ ಸ್ಥಳಾಂತರಿಸಿ ದೇಹವನ್ನೇ ದೇವಾಲಯವನ್ನು ಮಾಡಿ ಪುರೋಹಿತಶಾಹಿ ಕಲ್ಪಿಸಿದ ಸ್ವರ್ಗ ನರಕಾದಿ ಶೋಷಕ ತಂತ್ರಗಳನ್ನು ಖಂಡಿಸಿ ಇಹದ ಮೇಲಿನ ಪ್ರೀತಿ ಮತ್ತು ಅದನ್ನು ರೂಢಿಸಿದ ಬಸವಣ್ಣನವರು ವಿಪ್ರ ಮೊದಲು ಅಂತ್ಯಜ ಕಡೆಯಾಗಿ ಶಿವಭಕ್ತರೆಲ್ಲರೂ ಒಂದೇ ಎಂಬೆ ಎಂಬ ನಿಲುವನ್ನು ಪ್ರತಿಪಾದಿಸಿದವರು. ವಚನಗಳು ಮುಖ್ಯವಾಗಿ ಆಧ್ಯಾತ್ಮಿಕ ವೇದಿಯಲ್ಲಿ ವೇದಿಕೆಯಲ್ಲಿ ವಿಹರಿಸಿದಂಥವು. ಬದುಕು ಕೂಡ ಅಲ್ಲಿ ಆರೈಕೆಗೊಂಡಿತು. ಮಣ್ಣಿನ ಮಕ್ಕಳು, ದುಡಿಮೆಯ ಜೀವಿಗಳು, ಬಲ್ಲದವರೆನಿಸಿದ್ದ ಪಂಚಮರು ಮುಂತಾದವರು ಬದುಕಿನ ಭಾವನೆಗಳನ್ನು ಅಭಿವ್ಯಕ್ತಿಸಿದರು. ಹಾಗಾಗಿ ಮೇಲ್ವರ್ಗದವರ ವಚನಗಳು ಒಂದು ರೀತಿಯಲ್ಲಿ ನಯ ಪರಿಷ್ಕರಣಗಳಿದ್ದರೆ ಕೆಳವರ್ಗದಿಂದ ಬಂದವರಲ್ಲಿ ನೇರ ನಿರ್ಭಿಡೆ ಕಾಣುತ್ತದೆ ಎಂಬುದನ್ನು ನಾವು ಸ್ಪಷ್ಟವಾಗಿ ನೋಡಬಹುದು. ಹಾಗಾಗಿ ದೇವರ ನಂಬಿಕೆ ವೈಯಕ್ತಿಕವಾದರೆ ಧರ್ಮದ ನಂಬಿಕೆ ಸಾಮೂಹಿಕವಾದದ್ದು. ಸ್ವಾಮಿ ವಿವೇಕಾನಂದರು ಧರ್ಮ ಬಾಯಿ ಮಾತಲ್ಲ, ನಂಬಿಕೆಯಲ್ಲ, ಸಿದ್ಧಾಂತವಲ್ಲ. ಧರ್ಮ ದೇವಸ್ಥಾನ ಕಟ್ಟುವುದರಲ್ಲಿ, ಪೂಜೆ ಮಾಡುವುದರಲ್ಲಿ ಎಲ್ಲಿಯೂ ಇಲ್ಲ. ಧರ್ಮವೆಂದರೆ ಸಾಕ್ಷಾತ್ಕಾರ ಎನ್ನುತ್ತಾರೆ. ಹಾಗಾಗಿ ಧರ್ಮದ ನೆರವಿನಿಂದ ಹೃದಯ ಕಲ್ಮಶವನ್ನು ತೊಳೆದರೆ ಒಳಗೆ ದೈವ ಹೊಳೆಯುತ್ತಾರೆ ಎನ್ನುತ್ತಾರೆ. ಸತ್ಯವಾದೆಲ್ಲವೂ ಸುಂದರವಾದದ್ದೆನ್ನುತ್ತಾರೆ. ಸತ್ಯಂ ಶಿವಂ ಸುಂದರಂ ಎನ್ನುವಂತೆ ಧರ್ಮ ದೇವರನ್ನು ಮುಂದಿಟ್ಟುಕೊಂಡು ತಮ್ಮ ತಮ್ಮ ಬೇಳೆ ಬೇಯಿಸಿಕೊಳ್ಳುವವರ ಸಂಖ್ಯೆ ಹೆಚ್ಚುತ್ತಿದೆ. ಈಗ ಮನುಷ್ಯ ಈಗ ತನ್ನ ಜೀವನಕ್ಕೆ ಆಧ್ಯಾತ್ಮಿಕ ಹಿನ್ನೆಲೆಯಲ್ಲಿ ಅರ್ಥವನ್ನು ಕಂಡುಕೊಳ್ಳಬೇಕಾಗಿದೆ. ಧರ್ಮವಿದು ಇರುವುದು ಆಧ್ಯಾತ್ಮಿಕತೆಯಲ್ಲಿ. ಧರ್ಮ, ಆಧ್ಯಾತ್ಮ ಭಾರತೀಯ ಸಂಸ್ಕೃತಿಯ ಬೇರುಗಳು. ಯಂತ್ರಗಳು ಮನುಷ್ಯನ ಬೌದ್ಧಿಕ ಕ್ಷೇತ್ರವನ್ನು ಅವಲಂಬಿಸಿವೆ, ಆದರೂ ಆಧ್ಯಾತ್ಮಿಕ ಕ್ಷೇತ್ರವನ್ನು ಅವಲಂಬಿಸಲು ಸಾಧ್ಯವಾಗಿಲ್ಲ. ದೀಪವು ಎಣ್ಣೆಯಿಲ್ಲದೆ ಉರಿಯಲಾಗದು, ನೀರಿಲ್ಲದೆ ಮೀನುಗಳು ಬದುಕಲಾರವು. ಹಾಗೆಯೇ ಮನುಷ್ಯನು ಕೂಡ ಧರ್ಮ ಮತ್ತು ಆಧ್ಯಾತ್ಮವಿಲ್ಲದೆ ಬದುಕಲಾರ. ಅಮೆರಿಕಾದಂತಹ ದೇಶದಲ್ಲಿ ಕೂಡ ಧ್ಯಾನವೆಂಬುದು ಈಗ ಪರ್ಯಾಯ ಚಿಕಿತ್ಸೆಯಾಗಿದೆ. ನಮ್ಮ ಇಂದಿನ ಕೆಲವು ಯುವಕ ಯುವತಿಯರಿಗೆ ಪಾಶ್ಚಾತ್ಯರ ನಂಟಿನಿಂದಾಗಿ ನೈತಿಕ ಪ್ರಜ್ಞೆ, ಆಧ್ಯಾತ್ಮಿಕ ಚಿಂತನೆ ಕಡಿಮೆಯಾಗುತ್ತಿದೆ. ಗುಡಿಗೋಪುರಗಳನ್ನು ಕಟ್ಟುತ್ತಾ ಮನುಷ್ಯರ ಬಾಂಧವ್ಯಗಳನ್ನು ಒಡೆಯುತ್ತಾ ನಡೆಯುತ್ತಿರುವುದರಿಂದ ನಿಶ್ಚಿತ ಜೀವನ ಮೌಲ್ಯಗಳು ಮಾಯವಾಗಿವೆ. ಅಶಕ್ತರಿಗೆ ಶಕ್ತಿ ತುಂಬುವುದು, ಸ್ವಾರ್ಥವನ್ನು ಬದಿಗೆತ್ತಿ ಪರಾರ್ಥಕವಾಗಿ ಬದುಕುವುದು, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವುದು, ಕೊಲ್ಲುವವರಿಗೆ ಕಾಯುವ ಕಲೆಯನ್ನು ಕಲಿಸಬೇಕಾದ್ದು ಇಂದಿನ ತುರ್ತು ಆಗಿದೆ ಎಂದು ನಾನು ಭಾವಿಸಿಕೊಳ್ಳುತ್ತೇನೆ. ಸಾಧನೆ ಎನ್ನುವುದು ಅಷ್ಟು ಸುಲಭದ ಮಾತಲ್ಲ.
ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ. ಆಡುವ ಒಂದೊಂದು ಮಾತಿನಲ್ಲೂ ಶಾಶ್ವತವಾದ ಸತ್ಯ ಅಡಕವಾಗಿದೆ. ಹಾಗಾಗಿಯೇ ದಾಸವರೆಣ್ಯರು ಕೂಡ ವಚನ ಸಾಹಿತ್ಯದಂತಿದೆ ಹೇಳಿರುವುದನ್ನು ನಾವಿಲ್ಲಿ ಗಮನಿಸಬಹುದು. ಬಸವಣ್ಣ ಒಂದು ಮಾತು ಹೇಳ್ತಾರೆ, ಬನ್ನಿ ಕುಳ್ಳಿರಿ ಎಂದರೆ ನೆಲ ಕುಳಿಬಹುದೇ? ಅದಕ್ಕೆ ದಾಸರು ಕೂಡ ಧರ್ಮವೆಂಬುದೇ ಒಂದು ದಿವ್ಯ ಮಂತ್ರ. ಹುಸಿಯಾಗಿ ಹಾಡಿ ಕೆರಳಿಸುವವನ ಹರಸಲು ಬೇಕು, ವಿಷವಿಕ್ಕಿದವನ ಹೆಸರ ಮಗನಿಗಿಡಬೇಕು. ಅದೇ ರೀತಿಯಲ್ಲಿ ಶರಣರು ದಾಸರು ಬಳಸುವ ಭಾಷೆ ಮನಸ್ಸನ್ನು ಮುಟ್ಟುತ್ತದೆ. ಕುದುರೆಯನ್ನೇರಿಕೊಂಡು ಹೋದಿರೇ ನೀವು ಎಂದು ವಚನಕಾರರು ಹೇಳಿದರೆ ಆ ಆದದ್ದಾಯಿತು, ಇನ್ನಾದರೂ ಒಳ್ಳೆ ಹಾದಿ ಹಿಡಿಯೋ ಪ್ರಾಣಿ ಎಂದು ದಾಸರು ಹೇಳುತ್ತಾರೆ. ಬೇರೆ ಬೇರೆ ಪ್ರದೇಶಗಳಲ್ಲಿ ಇದ್ದ ಬಸವಣ್ಣ, ಜಲಾಲುದ್ದೀನ್, ನಿಜಗುಣ ಶಿವಯೋಗಿ ಮುಂತಾದವರೆಲ್ಲರೂ ಕೂಡ ಮತ್ತು ನಮ್ಮ ಜನಪದರೆಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಮಾತಾಡುವುದನ್ನು ನಾವು ನೋಡ್ತೇವೆ. ಹಾಗಾಗಿ ಜನಪದ ಸಾಹಿತ್ಯ ನಮ್ಮ ಒಂದು ರೀತಿಯಲ್ಲಿ ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದೇ ಆಗಿದೆ. ನಮ್ಮ ಬದುಕಿನೊಳಗೆ ಇವುಗಳನ್ನು ಅನುಸರಿಸಿಕೊಳ್ಳುವುದು ಮುಖ್ಯವಾದಂಥದ್ದು. ಸಮಕಾಲೀನ ಸಾಮಾಜಿಕ ಸಂದರ್ಭದಲ್ಲಿ ಧರ್ಮಕ್ಕೆ ಮಾನವೀಯತೆಯ ಸ್ಪರ್ಶವೇ ಇಲ್ಲವಾಗಿದೆ. ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎಂಬ ಬಸವವಾಣಿ ಇವತ್ತು ಮಾಯವಾಗ್ತಿರೋದನ್ನು ನೋಡಿದರೆ ಹಣ ಅಧಿಕಾರದ ಅಮಲಿನಿಂದ ಧರ್ಮ ಮತ್ತು ರಾಜಕಾರಣದ ಅಪವಿತ್ರ ಮೈತ್ರಿಗೆ ಕನ್ನಡಿ ಹಿಡಿಯುವಂತಾಗಿದೆ. ಇದೆಲ್ಲವನ್ನು ಮರೆಸಬೇಕಾದರೆ ನಿಸರ್ಗ ಸಂಪನ್ಮೂಲಗಳ ಸದ್ಬಳಕೆ ಮತ್ತು ಮಾನವ ಶಕ್ತಿಯ ಸಮರ್ಥ ಸಂಘಟನೆಯೂ ಆಗಬೇಕಾಗಿದೆ. ಸಮಷ್ಟಿ ದೃಷ್ಟಿಗೆ ಕಿಚ್ಚು ಹಚ್ಚಬಾರದು. ಅಹಂಕಾರ ಅಸಭ್ಯತೆಗಳನ್ನು ಮುಚ್ಚಿಡಬೇಕಾದಂತಹದ್ದು ಮತ್ತು ಹೆತ್ತಿ ಅವುಗಳನ್ನು ಮರೆಯಬೇಕಾದಂಥದ್ದು. ಆಧ್ಯಾತ್ಮಿಕತೆಗೆ ಬೆಲೆಯನ್ನು ಕೊಡಬೇಕಾದಂತು. ಸಮುದಾಯಬದ್ಧ ಕಾಳಜಿ, ಪ್ರಜಾಪ್ರಭುತ್ವವಾದಿ ನಿಲುವು, ಪ್ರಯೋಗಶೀಲ ವೈಚಾರಿಕತೆಗೆ ಶರಣರ ತತ್ವಗಳೇ ದಾರಿದೀಪ ಎಂಬುದನ್ನು ಪುನಃಸ್ಥಾಪಿಸಬೇಕಾಗಿದೆ.
ಇದುವರೆಗೆ ಇಪ್ಪತ್ತೊಂದನೆಯ ಕಾರ್ಯಕ್ರಮದಲ್ಲಿ ವಚನಕಾರರು ಅನುಸರಿಸುತ್ತಿದ್ದ ತತ್ವಗಳು ಈ ಕುರಿತು ಮಾತನಾಡಿದವರು ಜಾನಪದ ವಿದ್ವಾಂಸರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಕನ್ನಡ ಭಾರತಿಯ ನಿವೃತ್ತ ಪ್ರಾಧ್ಯಾಪಕರೂ ಆದ ಡಾಕ್ಟರ್ ಬಸವರಾಜ ನೆಲ್ಲಿಸರ. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ. ವಚನ.
ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.